ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ನವರಾತ್ರಿಯ ವಿಶೇಷತೆ ಮತ್ತು ದಸರಾ ಹಬ್ಬದ ಮಹತ್ವದ ಬಗ್ಗೆ ಹೇಳುತ್ತೇನೆ. ನವರಾತ್ರಿ ಅಂದರೆ ಒಂಬತ್ತು ದಿನ. ನವರಾತ್ರಿ ದೇವಿಯ ಶಕ್ತಿಯನ್ನು ಆಧರಿಸುವ ಒಂಬತ್ತು ದಿನಗಳ ಪವಿತ್ರ ಕಾಲ. ಪ್ರತಿದಿನ ಒಂದೊಂದು ರೂಪದ ನವದುರ್ಗೆಯ ಪೂಜೆ ಮಾಡಲಾಗುತ್ತದೆ. ಮೊದಲು ನವದುರ್ಗೆಯ ಒಂಬತ್ತು ರೂಪಗಳು ಯಾವ್ಯಾವೆಂದು ನೋಡೋಣ. ಮೊದಲನೇ ದಿನ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಂಟೆ, ನಾಲ್ಕನೇ ದಿನ ಕುಷ್ಮಾಂಡ, ಐದನೇ ದಿನ ಸ್ಕಂದಮಾತೆ, ಆರನೆಯ ದಿನ ಕಾತ್ಯಾಯನಿ, ಏಳನೇ ದಿನ ಕಾಲರಾತ್ರಿ, ಎಂಟನೆಯ ದಿನ ಮಹಾಗೌರಿ, ಒಂಬತ್ತನೆಯ ದಿನ ಸಿದ್ಧಿದಾತ್ರಿ. ಒಂಬತ್ತು ದೇವಿಗಳ ರೂಪಗಳು. ಈಗ ಒಂದೊಂದು ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯವಳು ಶೈಲಪುತ್ರಿ. ಇವಳು ಪರ್ವತರಾಜ ಹಿಮವಂತನ ಮಗಳು. ಇವಳ ಸವಾರಿ ನಂದಿ ಮೇಲೆ ಕುಳಿತುಕೊಂಡು ಕೈಯಲ್ಲಿ ತ್ರಿಶೂಲ ಮತ್ತು ಕಮಲ. ಭಕ್ತರಿಗೆ ಶಕ್ತಿ, ಸ್ಥೈರ್ಯ ಹಾಗೂ ಧೈರ್ಯ ನೀಡುವವಳು. ಎರಡನೆಯವಳು ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿ ತಪಸ್ವಿನಿ ರೂಪ. ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲ ಧರಿಸಿದವಳು. ಅವಳು ತಪಸ್ಸಿನಿಂದ ಶಕ್ತಿ ಪಡೆದವಳು. ಭಕ್ತರಿಗೆ ನಿಯಮ, ಧೈರ್ಯ, ತಾಳ್ಮೆ ನೀಡುವವಳು. ಮೂರನೆಯವಳು ಚಂದ್ರಘಂಟೆ. ಕಪಾಲದ ಮೇಲೆ ಅರ್ಧಚಂದ್ರದ ಗಂಟೆಯಂತೆ ಅಲಂಕಾರ, ಅಂದರೆ ಹಣೆಯ ಮೇಲೆ ಅರ್ಧ ಚಂದ್ರನ ಆಕೃತಿ. ಅವಳು ಸಿಂಹದ ಮೇಲೆ ಸವಾರಿ ಮತ್ತು ಹತ್ತು ಕೈಗಳಲ್ಲಿ ಶಸ್ತ್ರಾಸ್ತ್ರಗಳು. ಶತ್ರುಗಳನ್ನು ಸಂಹರಿಸಿ ಭಕ್ತರಿಗೆ ಶಾಂತಿ ನೀಡುವವಳು. ನಾಲ್ಕನೆಯವಳು ಕುಷ್ಮಾಂಡ. ವಿಶ್ವಸೃಷ್ಟಿಯನ್ನು ನಗುಮುಖದಿಂದಲೇ ಮಾಡಿದ ದೇವಿ. ಸಿಂಹದ ಮೇಲೆ ಕುಳಿತಿರುವವಳು. ಎಂಟು ಕೈಗಳಲ್ಲಿ ಶಸ್ತ್ರ, ಕಮಲ, ಜಪಮಾಲೆ ಇತ್ಯಾದಿ. ಇವಳು ಆರೋಗ್ಯ, ಬಲ ಹಾಗೂ ಆಯುಷ್ಯ ನೀಡುವವಳು. ಐದನೆಯವಳು ಸ್ಕಂದಮಾತೆ, ಸ್ಕಂದ ತಾಯಿ. ಇವಳು ಸಿಂಹದ ಮೇಲೆ ಕುಳಿತಿರುವವಳು. ನಾಲ್ಕು ಕೈಗಳಲ್ಲಿ ಕಮಲ ಹಾಗೂ ಮಗುವನ್ನು ಹಿಡಿದವಳು. ಮಕ್ಕಳ ರಕ್ಷಣೆಯ ತಾಯಿ, ಮಮತೆ ನೀಡುವವಳು. ಆರನೆಯವಳು ಕಾತ್ಯಾಯನಿ. ಋಷಿ ಮಹರ್ಷಿ ಕಾತ್ಯಾಯನವರ ಪುತ್ರಿಯಾಗಿ ಜನಿಸಿದಳು. ಸಿಂಹದ ಮೇಲೆ ಕುಳಿತಿರುವವಳು. ಹತ್ತು ಕೈಗಳಲ್ಲಿ ಶಸ್ತ್ರಾಸ್ತ್ರ, ದುಷ್ಟರ ಸಂಹಾರ ಮಾಡುವ ಶಕ್ತಿ ಹಾಗೂ ಭಕ್ತರಿಗೆ ಧೈರ್ಯ, ಐಶ್ವರ್ಯ ನೀಡುವವಳು. ಏಳನೆಯವಳು ಕಾಲರಾತ್ರಿ. ಅತ್ಯಂತ ಭಯಾನಕ ರೂಪ.
ಕಪ್ಪು ಮೈಬಣ್ಣ, ಉದ್ದ ಜಟಿ, ಕೆಂಪು ಕಣ್ಣು, ಕತ್ತಿಯನ್ನು ಹಿಡಿದುವವಳು, ದೆವ್ವಗಳು, ದುಷ್ಟಶಕ್ತಿಗಳ ನಾಶಕರಿ, ಭಕ್ತರಿಗೆ ನಿರ್ಭಯತೆ, ಅಜ್ಞಾನ ನಿವಾರಣೆ ನೀಡುವವಳು. ಎಂಟನೆಯವಳು ಮಹಾಗೌರಿ. ಮಹಾಗೌರಿ ಶುದ್ಧತೆ, ಕರುಣೆ ಮತ್ತು ಸೌಂದರ್ಯದ ರೂಪ. ಇವಳು ನಂದಿಯ ಮೇಲೆ ಸವಾರಿ, ಶ್ವೇತವರ್ಣದ ವಸ್ತ್ರ, ದಿವ್ಯ ರೂಪ, ಪಾಪಗಳನ್ನು ತೊಳೆದು ಭಕ್ತರಿಗೆ ಶಾಂತಿ, ಸಂತೋಷ ನೀಡುವವಳು. ಹಾಗೂ ಒಂಬತ್ತನೆಯವಳು ಸಿದ್ಧಿದಾತ್ರಿ. ಸಿದ್ಧಿದಾತ್ರಿ ಎಲ್ಲ ಸಿದ್ಧಿಗಳ ದಾತ್ರಿ, ಅಷ್ಟಸಿದ್ಧಿ ನವನಿಧಿ, ಕಮಲದ ಮೇಲೆ ಕುಳಿತಿರುವವಳು, ಚತುರ್ಭುಜದಲ್ಲಿ ಶಂಖ, ಚಕ್ರ, ಗದಾ, ಕಮಲ, ಭಕ್ತರಿಗೆ ಜ್ಞಾನ, ಸಿದ್ಧಿ, ಮೋಕ್ಷ ನೀಡುವವಳು. ಈ ಒಂಬತ್ತು ರೂಪಗಳು ನಮಗೆ ಶಕ್ತಿ, ಜ್ಞಾನ, ಕರುಣೆ, ಧೈರ್ಯ, ತಾಳ್ಮೆ, ಶಾಂತಿಗಳ ಸಂಕೇ ಸಂಕೇತ. ನವರಾತ್ರಿಯಲ್ಲಿ ಈ ದೇವಿಯರ ಪೂಜೆ ಮಾಡಿದರೆ ಭಕ್ತನ ಜೀವನದಲ್ಲಿ ಪಾಪನಾಶ, ಶಾಂತಿ, ಐಶ್ವರ್ಯ, ಧೈರ್ಯ, ಜ್ಞಾನ, ಭಕ್ತಿ ದೊರೆಯುತ್ತದೆ. ಪೂಜೆಯ ವಿಧಾನ: ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ, ಕಲಶ ಸ್ಥಾಪನೆ ಮಾಡಿ, ದೀಪ ಹಚ್ಚಿ ದೇವಿಯ ಆರಾಧನೆ, ಹೂವು, ಹಣ್ಣು ನೈವೇದ್ಯ ಅರ್ಪಣೆ ಹಾಗೂ ಉಪವಾಸ, ಭಜನೆ, ಪಠಣ. ಸ್ತ್ರೀಯರು ಹಾಗೂ ಮಕ್ಕಳ ಕನ್ಯಾಪೂಜಾ ಮಾಡುತ್ತಾರೆ. ಒಂಬತ್ತನೆಯ ದಿನ ದೇವಿಯ ಅಲಂಕರಿಸಿ ಮಹಾಪೂಜೆ ಮಾಡಲಾಗುತ್ತದೆ. ಈಗ ದಸರೆ ಹಬ್ಬದ ಮಹತ್ವ ನೋಡೋಣ. ದಶಮಿಯಂದು ವಿಜಯದಶಮಿ, ದಸರಾ ಎಂದು ಆಚರಣೆ ಮಾಡಲಾಗುತ್ತದೆ. ಅಂದು ಶ್ರೀರಾಮನು ರಾವಣನನ್ನು ಸಂಹರಿಸಿದ ದಿನ ಎಂದು ಹೇಳಲಾಗಿದೆ ಹಾಗೂ ದುರ್ಗಾದೇವಿ ಮಹಿಷಾಸುರನ ಸಂಹರಿಸಿದ ದಿನ ಎಂದು ಪರಂಪರೆ. ಆದುದರಿಂದ ಇದು ಧರ್ಮದ ಜಯ, ಅಧರ್ಮದ ನಾಶದ ಸಂಕೇತ. ದಸರೆಯಲ್ಲಿ ಆಯುಧ ಪೂಜೆ ಮಾಡಲಾಗುತ್ತದೆ. ಕೆಲಸದಲ್ಲಿ ಬಳಸುವ ಉಪಕರಣಗಳು ಮತ್ತು ಪುಸ್ತಕಗಳು, ವಾಹನಗಳು, ಶಸ್ತ್ರಾಸ್ತ್ರಗಳನ್ನು ಪೂಜಿಸಿ ದೇವಿಯ ಕೃಪೆ ಬೇಡಲಾಗುತ್ತದೆ. ನವರಾತ್ರಿಯಲ್ಲಿ ನವರಾತ್ರಿಯಲ್ಲಿ ವಿಶೇಷವಾಗಿ ಕನ್ಯಾ ಪೂಜೆ ಅಂದರೆ ಕುಮಾರಿ ಪೂಜೆ. ಎರಡರಿಂದ ಒಂಬತ್ತು ವರ್ಷದ ಹುಡುಗಿಯರಿಗೆ ದೇವಿಯ ರೂಪವೆಂದು ಆಹ್ವಾನಿಸಿ ಪೂಜೆ ಮಾಡಲಾಗುತ್ತದೆ. ಅವರ ಕಾಲಿಗೆ ನೀರು ಹಾಕಿ ಪೂಜಿಸಿ ಹೂ, ಅಕ್ಷತೆ, ಕಂಕಣ ಕಟ್ಟುತ್ತಾರೆ. ಅವರಿಗೆ ನೈವೇದ್ಯದಲ್ಲಿ ಸಿಹಿ ಊಟ ಮಾಡಿಸಿ ಉಡುಗೊರೆ, ಬಟ್ಟೆ ಕೊಟ್ಟು ಆಶೀರ್ವಾದ ಪಡೆಯುತ್ತಾರೆ. ದಸರಾ ಹಬ್ಬದ ಒಂದು ಪೌರಾಣಿಕ ಕಥೆ ಕೇಳೋಣ. ಅಂದು ಶ್ರೀರಾಮನು ರಾವಣನನ್ನು ಸಂಹರಿಸಿ ಸೀತೆಯನ್ನು ತಂದಿದ್ದ ದಿನ ಹಾಗೂ ಮಹಿಷಾಸುರ ಎಂಬ ರಾಕ್ಷಸನು ದೇವತೆಗಳನ್ನು ಕಾಡುತ್ತಿದ್ದ. ದೇವಿಯು ಒಂಬತ್ತು ದಿನ ಯುದ್ಧ ಮಾಡಿ ದಶಮಿಯಂದು ಅವನನ್ನು ಕೊಂದಳು. ಹೀಗಾಗಿ ದಸರೆಯಂದು ದುರ್ಗಾದೇವಿಯ ಉತ್ಸವ ಕೂಡ ಮಾಡಲಾಗುತ್ತದೆ. ದಸರೆಯಿಂದ ಶಮಿ ಮರದ ಎಲೆಗಳ ಎಲೆಗಳನ್ನು ಬಂಗಾರ ಎಂದು ಕೊಡಲಾಗುತ್ತದೆ. ಆ ದಿನ ರಾವಣನ ಪ್ರತಿಮೆಗಳ ದಹನ ಮಾಡಲಾಗುತ್ತದೆ. ಇದರಿಂದ ದುಷ್ಟರ ನಾಶ, ಧರ್ಮದ ವಿಜಯವನ್ನು ತೋರಿಸಲಾಗುತ್ತದೆ. ದಸರೆಯ ಸಂದೇಶ: ಧರ್ಮ ಯಾವಾಗಲೂ ಜಯಿಸುತ್ತದೆ. ಅಧರ್ಮ ಎಷ್ಟು ಬಲಿಷ್ಠವಾಗಿದ್ದರೂ ಸೋಲುತ್ತದೆ. ಇದು ನವರಾತ್ರಿ ಹಾಗೂ ದಸರೆ ಹಬ್ಬದ ಮಹತ್ವ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.